ನಮಸ್ತೆ ಸರ್.
ಸರ್, ತಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್, ನಾನು ಲೋಹಿತ್ ಅಂತ, ಚಿಕ್ಕಲ್ಬಾಳ್ ಆರವಳ್ಳಿ.
ಹಾಂ, ಓಕೆ.
ನಾವು ಚಿಕ್ಕಲ್ಬಾಳವರು. ಹೇಳಿ ಸರ್ ಮುಂದೆ.
ಇದು ಕೃಷಿ ಮೇಳಕ್ಕೆ ಮೊದಲನೇ ಸರಿ ಬರ್ತಾ ಇದ್ದೀರಾ ಇಲ್ಲಿ?
ಹೌದು ಸರ್, ಮೊದಲನೇ ಸರಿನೇ. ಜಾತ್ರೆ ಎಲ್ಲ ಆಡ್ತಿದ್ವಿ.
ಹಾಂ ಹಾಂ,
ನಮ್ಮ ಹುಡುಗ ಕಾಲೇಜ್ ಸ್ಟೂಡೆಂಟು.
ಓಕೆ
ಆ ಸ್ಟೂಡೆಂಟ್ ಕಡೆಯಿಂದ ವತಿಯಿಂದ ನಾವು ಕೃಷಿ ಮೇಳಕ್ಕೆ ಬಂದಿದ್ದೀವಿ ಸರ್.
ಓಕೆ. ನಿಮ್ಮ ಮನೇಲಿ ಎಷ್ಟು ಜೊತೆ ಎತ್ತುಗಳಿದೆ?
ಸರ್, ನಮ್ಮ ಮನೇಲಿ ಎರಡು ಜೊತೆ ಇದೆ ಸರ್.
ಎರಡು ಜೊತೆ. ಇವಾಗ ತಂದಿರೋದು ಒಂದು ಜೊತೆನಾ?
ಇಲ್ಲ ಸರ್, ತಂದೆಯವರು ತೀರೋಗಿದ್ದಾರೆ.
ಅಲ್ಲಲ್ಲ, ಒಂದು ಜೊತೆ, ಒಂದೇ ಜೊತೆ.
ಒಂದೇ ಒಂದೇ ಜೊತೆ ಇಲ್ಲಿ ಬಂದಿರೋದು ಸರ್.
ಓಕೆ. ಎಷ್ಟಲ್ಲಾಗಿದೆ ಅದು?
ಸರ್, ಕಡೆ ಬಾಯಿ.
ಕಡೆ ಬಾಯಿ. ಓಕೆ. ನೀವು ತಂದಿದ್ದು ಎಲ್ಲಿಂದ?
ಸರ್, ನಾವು ತಂದಿದ್ದು ಒಂದು ಬನ್ನೂರು ರಾಹುಲ್ ಗೌಡ್ರ ಹತ್ರ ಒಂದು ಸೀನಣ್ಣ ಅಂತ ಕುದುರೆ ಫಾರ್ಮ್ ಆನೇಕಲ್ ಅವ್ರದ್ದು.
ಹಾಂ ಹಾಂ, ಓಕೆ. ಹಾಂ ಹಾಂ,
ಜೊತೆ ಕೂಟ ಮಾಡ್ಕೊಂಡು 2 ವರ್ಷ ಆಯ್ತು ಸರ್.
2 ವರ್ಷ ಆಯಿತು. ಓಕೆ.
ಯಾವ್ರಣ
ಹೇಗನ್ಸ್ತದೆ ಸರ್ ಕ್ರೌಡ್ ಇಲ್ಲಿ krishi Mela?
ಸರ್? ಕ್ರೌಡು ಅಷ್ಟು ಫಸ್ಟ್ ಸಾರಿ ಇದು, ಆದ್ರೂ ಚೆನ್ನಾಗಿದೆ.
ಹಾಂ ಹಾಂ,
ಸ್ಟೂಡೆಂಟು, ಪೇರೆಂಟ್ಸು ಜೊತೆಗೆ ಇಲ್ಲಿ ಅಕ್ಕಪಕ್ಕ ಲೋಕಲ್ ಜನ ಅನ್ನೋದ್ಕಿಂತ ಎಲ್ಲರೂ ಹತ್ರದವರೇ ಇವರು.
ಹ್ಞೂ ಹ್ಞೂ, ಓಕೆ.
ನಮ್ಮ ಈ ಹತ್ರದವರೇ ಫಸ್ಟ್ ಸಾರಿ ಮಾಡ್ತಾ ಇರೋದ್ರಿಂದ ಇನ್ನೂ ಚೆನ್ನಾಗಿ ಆಗ್ಬೇಕು ಸರ್ ಇದು.
ಎಲ್ಲ Kanakapura ಬಿಟ್ಟು ಬೇರೆ Bengaluru ಸಿಟಿಯಿಂದೆಲ್ಲ ಬಂದಿದ್ದಾರೆ.
ಸರ್, ಸಿಟಿಯಿಂದ ಅಂದ್ರೆ ಒಂದೇ ಜೊತೆ ಬಂದಿರೋದು.
ಹ್ಞೂ ಹ್ಞೂ ಹ್ಞೂ,
ಅದು VKGK ಕಡೆಯಿಂದ ಬಂದಿರೋದು ಅದು.
ಓಕೆ.
ಅದು ಬಿಟ್ರೆ ಇನ್ನು ಮಿಕ್ಕಿದವರೆಲ್ಲ ಇಲ್ಲಿ ನಮ್ಮ ಲೋಕಲ್ ಅವರೇ.
ಯಾರ ಕೇಳಿದ್ರೆ ಮಾರಾಟ ಮಾಡ್ತೀರಾ ಇವನು?
ಹಾಂ ಸರ್, ಬಂದರೆ ಮಾರಾಟ ಮಾಡಿ.
ನಿಮ್ಮ ಫೋನ್ ನಂಬರ್ ಹೇಳಿ ಸರ್.
ಸರ್, ಲೋಹಿತ್ ಅಂತ, 9611440122 sir.
ಹಾಂ, Okay. ಊರ ಹೆಸರು?
Chikkalbalu,
Chikkalbalu, Kanakapura ತಾಲೂಕೇನ?
Kanakapura taluk.
Okay, thank you sir. ಹೇಳಿ ಸರ್, ತಮ್ಮ ಪರಿಚಯ ಮಾಡ್ಕೊಳ್ಳಿ.
ಅಣ್ಣ ನಮಸ್ತೆ.
ಹಾಂ,
ನಾವು ಹೊಸಕೋಟೆ ತಾಲೂಕು, Bengaluru ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಹನುಮನಹಳ್ಳಿ ಹೋಬಳಿ ಸಮೇತನಹಳ್ಳಿ ಗ್ರಾಮದಿಂದ.
ಹ್ಞೂ
ನಮ್ಮ ಸ್ನೇಹಿತರಿಗೆ 3 ವರ್ಷ 2 ವರ್ಷ ಆಗಿತ್ತು ಎತ್ಕೊಡಿಸಿ.
ಹ್ಞೂ ಹ್ಞೂ
ಇವತ್ತು ನಾವು Bengaluru ಲ್ಲಿ krishi Mela ಮಾಡಿ ತುಂಬಾ ಸಂತೋಷ ಆಯ್ತು.
ಹ್ಞೂ ಹ್ಞೂ
ಆದ್ರೆ ಚಿಕ್ಕದಾಗಿದ್ರು ಚಿಕ್ಕವಾಗಿ ಮಾಡಿದ್ದಾರೆ, ತುಂಬಾ ಸಂತೋಷದ ವಿಚಾರ.
ಹ್ಞೂ ಹ್ಞೂ
ಚೆನ್ನಾಗಿ ಮಾಡಿದಾರೆ ಅಣ್ಣ. ಇನ್ನಿಂಗೆ ಮುಂದಿನ ದಿನಗಳಲ್ಲಿ ಮಕ್ಕಳು ಪೇರೆಂಟ್ಸು ಎಲ್ಲ ಸಾಥ್ ಕೊಟ್ಟು ಈ ತರ ಬೆಳೆಸ್ಕೊಂಡು ಹೋಗ್ಬೇಕಂತ ಎಲ್ಲರಿಗೂ ಖುಷಿ ಕೊಡುವಂತ ವಿಚಾರ ಇದು.
ಹ್ಞೂ ಹ್ಞೂ ಇದೇ ರೀತಿ krishi Mela ಎಲ್ಲ ಭಾಗದಲ್ಲಿ ನಡೀಬೇಕು.
ಎಲ್ಲಾ ಭಾಗದಲ್ಲಿ ಅಣ್ಣ ಇದೇ ತರ ತಾಲೂಕು ಮಟ್ಟದಲ್ಲಿ ಎಲ್ಲಾ ಕಡೆ ನಡ್ಕೊಂಡ್ರೆ ಮಕ್ಳು ನಾಲೆಜ್ ಬರುತ್ತೆ.
ಹ್ಞೂ
ಮತ್ತೆ ಈ ಕೃಷಿ ಅನ್ನೋದನ್ನ ಇನ್ನ ಮುಂದೆ ಉಳಿಸ್ಕೊಂಡಿದ್ದಾರೆ ಅಣ್ಣ. ಇವಾಗ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ Kanakapura ತಾಲೂಕಲ್ಲಿ ಈ ಕೃಷಿ ಅತಿ ಹೆಚ್ಚಿತವಾಗಿ ರೇಷ್ಮೆ ಬೆಳೆ ಆಗ್ಲಿ, ಎಲ್ಲ ಒಂದ್ ಇದಾಗ್ಲಿ, ತೆಂಗು ಇದೆಲ್ಲ ಬೆಳೀತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ, ಓಕೆ.
ಅವ್ರಿಗೊಂದ್ಸಲ ಪ್ರೋತ್ಸಾಹ ಆಗುತ್ತೆ. ಚೆನ್ನಾಗಿ ಮಾಡಿದಾರೆ ಅಣ್ಣ, ಸೂಪರ್ ಆಗಿದೆ.
ಹ್ಞೂ
ನಮ್ಮ Bengaluru ಲ್ಲಿ ಕ್ರೌಡ್ ಜಾಸ್ತಿ ಇಲ್ಲ ಆದ್ರೂ ಈ ತಾಲೂಕ್ ಮಟ್ಟಕ್ಕೆ ತುಂಬಾ ಲಕ್ಷಣವಾಗಿ ಚೆನ್ನಾಗಿದೆ ಅಣ್ಣ.
ಹ್ಞೂ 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 ನಿಮ್ಮ ಆನೆಕಲ್ ಭಾಗದಲ್ಲಿ ನಡೀತಾ ಇದು?
ಅಣ್ಣ Bengaluru ಗ್ರಾಮಾಂತರ ಭಾಗದಲ್ಲಿ GKBK ಮಾಡಿದ್ರಲ್ಲ, ಇಷ್ಟೊಂದು ಗ್ರ್ಯಾಂಡ್ ಇಲ್ದಿದ್ರೇನು ಇರೋದ್ರಲ್ಲಿ ಸಾಕಣ.
ನಿಮ್ಮ ಆನೆಕಲ್ ಭಾಗದಲ್ಲಿ ಗ್ರಾಮ? ಹಾಂ ಹಾಂ ಹಾಂ,
ಅದನ್ನೇ ಹೇಳ್ತಾ ಇರೋದು, ಎಲ್ಲಾ ತಾಲೂಕಲ್ಲೂ ಮಾಡಿದ್ರೇನು ಬೇರೆ ತಾಲೂಕು ಅವ್ರ ಪಾಪ ಬಂದ್ ನೋಡಕ್ ಆಗಲ್ಲ.
ಹ್ಞೂ ಹ್ಞೂ,
ಅವ್ರವ್ರ ತಾಲೂಕಲ್ಲಿ ಈ ತರ ಮಾಡ್ಕೊಟ್ರೆ ತುಂಬಾ ಅನುಕೂಲ ಆಗುತ್ತೆ.
ಹೌದೌದು. ಹ್ಞೂ, ಮುಂದೆ ಇನ್ನು ಮಂಡ್ಯ krishi Mela ನಡೀತಾ ಇದೆ BC ಫಾರ್ಮಲ್ಲಿ.
ಹೌದಣ್ಣ, ಮುಂದೆ ಮಂಡ್ಯ krishi Mela ಇದೇ ತರ ಮಾಡ್ಲಣ್ಣ.
ಹ್ಞೂ,
ಧಾರವಾಡ ಇವೆಲ್ಲಾನು ಮುಗಿಸ್ಕೊಂಡ್ ಬಂದ್ರು.
ಹೌದು
ನಮ್ Bengaluru ಆಯ್ತು, ಈಗ ನಮ್ Kanakapura ಆಯ್ತು, ನೆಕ್ಸ್ಟ್ ಮಂಡ್ಯ, ಇದರ ತರ ಎಲ್ಲಾನು ಇದು ಮಾಡಿ ನಮ್ಮ ಮುಖ್ಯಮಂತ್ರಿಗಳು ಮುಂದೆ ತಗೊಂಡು ಇದೇ ತರ ಮಾಡ್ತಾ ರೈತರಿಗೆ ಪ್ರೋತ್ಸಾಹ ಕೊಟ್ರೆ ಅಣ್ಣ ಈ ತರ ನಡ್ಸ್ಕೊಂಡು ಹೋಗ್ತಾ ಇದ್ರೆ ಏನು ಇದಿಲ್ಲ, ಅವರೇನೇನು ಬೆಳ್ಕೊಂಡು ಹೋಗ್ತಾರೆ.
ಹೌದು. ಎಲ್ಲ ರೈತರಿಗೆ ಪ್ರೋತ್ಸಾಹ ಕೊಡಬೇಕು ಆದಷ್ಟು. ಹ್ಞೂ ಹ್ಞೂ, ಇದು ವಿಭಿನ್ನವಾಗಿ ಅಲಂಕಾರ ಮಾಡಿದ್ದಾರೆ, ಏನು ಮಕೋಡ ಎಲ್ಲ ಇದಾಗೆ.
ಹಾ ಅಣ್ಣ,
ಏನು ಮೆಟೀರಿಯಲ್ ಇದು?
ಸರ್, ಇದೆಲ್ಲ ಬ್ಯಾಂಗಲ್ಸ್ ಮೆಟೀರಿಯಲ್ ಇದು.
ಹಾಂ ಹಾಂ ಹೆಂಗಸ್ರು ಹಾಕೋ ಮೆಟೀರಿಯಲ್ಗಳು ಇವೆಲ್ಲ?
ಹಾಂ, ಇದೆ ಸರ್.
ಓಕೆ ಓಕೆ ಹೂವಿನೆಲ್ಲ ಅಲಂಕಾರ.
ಎಲ್ಲ ಸ್ಯಾರೀಸ್ ಬ್ಲೌಸ್ ಮೆಟೀರಿಯಲ್ ಇದು.
ಓಕೆ, ಯಾರ್ದು ಐಡಿಯಾ ಇದೆ ಈ ಥರ ಮಾಡೋಕ್ಕೆ?
ನನ್ನ ಮಗ.
ನಿಮ್ಮ ಮಗ ಅವ್ರದ್ದು?
ಸೌರವ್ ಅಂತ.
ಓಕೆ.
ಅವನು ಮಾಡಿರೋದು ಸರ್.
ಹ್ಞೂ ಹ್ಞೂ ಹ್ಞೂ. ಹಾಂ.